ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ಆದಷ್ಟು ಜನಕ್ಕೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಫಸ್ಟ್ ಬ್ಲೌಸ್ ನೋಡ್ರಿ, ಇದು ನಾನು stitching ಮಾಡಿರ್ತಕ್ಕಂಥದ್ದು. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಬ್ಲೌಸ್ ಡಿಸೈನ್ಗೆ ಭಾಳ ರೇಟ್ ಕಡಿಮೆ ಐತೆ ಅಂತಂದರೆ, ಇವಾಗ ಸಿಟಿಗೆ ಮತ್ತು ಹಳ್ಳಿ ಒಳಗೆ ಕಂಪೇರ್ ಮಾಡಿದ್ರೆ ಹಳ್ಳಿ ಒಳಗೆ ಇದು ತೊಗೊಂಡಿರ್ತಕ್ಕಂಥ ಬ್ಲೌಸ್ ರೇಟ್ಗಿನ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಬಟ್ ನಮ್ಮ ಕಡೆ ಏನೈತೆ, ಹಳ್ಳಿ ಸೈಡ್ ಒಂದು ಸ್ವಲ್ಪ ರೇಟ ಕಡಿಮೆ ಅಂತ ಹೇಳ್ಬೋದು. ಇದು ನಾರ್ಮಲ್ ಬ್ಲೌಸ್ನ ನಾನು ಸ್ಟಿಚ್ ಮಾಡಿರೋದು, ತುಂಬ ನೀಟಾಗಿ ಕೂಡ ಬಂದೈತಿ. ಇದು 2 ಟಕ್ಸ್ ಇಟ್ಟು ಹೊಲ್ದಿರ್ತಕ್ಕಂಥ ಬ್ಲೌಸ. ಯಾವ ರೀತಿಯಾಗಿ ಹೇಳ್ತಾರಲ್ಲ ಕಸ್ಟಮರ್ಸ, ಆ ರೀತಿಯಾಗಿ ನಾವು ಸ್ಟಿಚ್ ಮಾಡಬೇಕಾಗ್ತೈತಿ. ಮತ್ತು ಇದು ಸ್ಲೀವ್ಗೆ ಏನೈತಲ್ಲ, ಸಿಂಪಲ್ಲಾಗಿ ಈ ರೀತಿ ಡಿಸೈನ್ನ ಹೇಳಿದರು. ಸಿಂಪಲ್ಲಾಗಿ ನಾನು ಈ ರೀತಿಯಾಗಿ ಜಸ್ಟ್ ಯಾವುದೇ ಒಂದು ಲೇಸ್ ಅಟ್ಯಾಚ್ ಏನು ಮಾಡಿಲ್ಲ, ಈ ರೀತಿಯಾಗಿ ಡಿಸೈನ್ ಮಾಡೀನಿ. ಈ ಕಲರ್ ಏನೈತಲ್ಲ, ಸಾಡಿ ಐತಲ್ಲ, ಆ ಕಲರ್ನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ಇದೇ ರೀತಿಯಾಗಿ ಒಂದು 4 ಬ್ಲೌಸ್ನ stitching ಮಾಡ್ಸ್ಯಾರ. ಬಟ್ ಅರ್ಜೆಂಟ್ ಒಳಗೆ ನಾನು ಎಲ್ಲ ಬಟ್ಟೆನ ಕೊಟ್ಟೀನಿ. ಇದೊಂದು ಬಾಕಿ ಉಳ್ದಿತ್ತು ಸ್ಲೀವು. ಈ ರೀತಿಯಾಗಿ ಡಿಸೈನ್ ಮಾಡಿ ನಾನು ಸ್ಟಿಚ್ನ ಮಾಡಿದ್ದೀನಿ. ತುಂಬ ನೀಟಾಗಿ ಕೂಡ ಬಂದಿತ್ತು. ನೋಡ್ತಾ ಇರ್ಬೋದು, ಸ್ಲೀವ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ನಾನು ಹೇಳಿದ್ನಲ್ಲ ಪ್ರತಿಯೊಂದು ವಿಡಿಯೋ ಒಳಗೆ, ಸ್ಲೀವ್ಗೆ ಈ ರೀತಿಯಾಗಿ ಸಿಂಪಲಾಗಿ ಡಿಸೈನ್ ಮಾಡಿದ್ರೆ ಟೈಮಿಂಗ್ ಎಷ್ಟು ತಗೊಳತ್ತಲ್ಲ ಅಷ್ಟು ನಾನು ಚಾರ್ಜ್ನ ಎಕ್ಸ್ಟ್ರಾ ಮಾಡ್ತೀನಿ ಅಂಥೇಳಿ. ಹಾಗೆ ಬ್ಯಾಕಲ್ಲಿ ಬಂದುಬಿಟ್ಟು ಈ ರೀತಿಯಾಗಿ ಸ್ಟೋನ್ ಲೇಸ್ನ ಯೂಸ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಈ ರೀತಿಯಾಗಿ ನಾನು ಡಿಸೈನ್ನ ಮಾಡಿದ್ದೀನಿ. ಸಿಂಪಲ್ಲಾಗಿ ಈ ರೀತಿಯಾಗಿ ಲಟ್ಕನ್ನ ಮಾಡಿಬಿಟ್ಟು ಸೊ ಈ ರೀತಿಯಾಗಿ ಸಿಂಪಲ್ ಡಿಸೈನ್ನ ಮಾಡಿದ್ದೀನಿ. ಈ ರೀತಿಯಾಗಿ ಆ ಸ್ಟೋನ್ ಲೇಸ್ನ ಯೂಸ್ ಮಾಡಿಬಿಟ್ಟು ಎರಡು ಸೈಡ ಈ ರೀತಿಯಾಗಿ ಸಿಂಪಲ್ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಬ್ಲೌಸು. ಈ ಬ್ಲೌಸ್ ರೇಟ್ ಕೂಡ ನಾನು ಹೇಳ್ಬಿಡ್ತೀನಿ. ಈ ಬ್ಲೌಸ್ ರೇಟ್ ಏನಾಯ್ತಲ್ಲ, ನಾನು 480 ರೂಪಾಯಿನ ತೊಗೊಂಡಿದ್ದೀನಿ. ಯಾಕಂತಂದ್ರೆ 500 ರೂಪಾಯಿ ಹೇಳಿದ್ದೆ, ಬಟ್ 20 ರೂಪಾಯಿ ಇರಲಿ ಅಂಥೇಳಿ 480 ರೂಪಾಯಿನ ಕೊಟ್ಟಿದ್ದಾರೆ. ಬ್ಲೌಸ್ ರೇಟು ಸಿಟಿ ಒಳಗಿಂತನೂ ಹಳ್ಳಿ ಒಳಗೆ ಒಂದು ಸ್ವಲ್ಪ ಕಡಿಮೆನ ಅಂತ ಹೇಳ್ಬೋದು.
ಹೀಗಾಗಿ ಇದು ಇವಾಗ ಏನೈತಲ್ಲ, ನಾನು ಜಾಸ್ತಿ ಇದನ್ನ ಈ ರೀತಿಯಾಗಿ ಲೇಸ್ನ ಕರೆಕ್ಟ್ ರೇಟ್ ಕೊಡಲಿಲ್ಲ ಅಂತಂದ್ರೆ ಲೇಸ್ ನೀವೇ ತಂದು ಕೊಡ್ರಿ, ನಾನು ಸ್ಟಿಚ್ ಅಷ್ಟೇ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಈ ರೇಟು ಈ ರೀತಿಯಾಗಿ ಲೇಸ್ನ ಸ್ಲೀವ್ಗೆ ಮತ್ತು ಬ್ಯಾಕ್ ಸೈಡ್ ಈ ರೀತಿಯಾಗಿ ಡಿಸೈನ್ ಮಾಡಿ ಹೊಲ್ಕೊಟ್ಟೆ ಅಂತಂದ್ರೆ 500 ರೂಪಾಯಿವರೆಗೂ ಚಾರ್ಜ ಮಾಡ್ತೀನಿ. ಅಂದ್ರೆ ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬಂತು ಅಂತಂದರೆ ನಾವು ಆ ಬ್ಲೌಸ್ ಏನು ನಾವು ಹೊಲ್ದಿರ್ತೀವಲ್ಲ ಬ್ಲೌಸ್ ಡಿಸೈನ್ ತಕ್ಕಂಗೆ ರೇಟ್ ಕೊಡ್ತಾರೆ. ಸೊ ಇದೊಂದು ಬ್ಲೌಸು. ಹಾಗೆ ಸೆಕೆಂಡ್ ಬ್ಲೌಸ್ ಏನೈತಲ್ಲ, ಸಿಂಪಲ್ಲಾಗಿ ಈ ರೀತಿಯಾಗಿ ನಾನು ಕಟೋರಿ ಬ್ಲೌಸ್ ನೋಡ್ರಿದು. ಈ ರೀತಿಯಾಗಿ ನಾನು ಗೋಲ್ಡನ್ ಕಲರ್ ಈ ರೀತಿಯಾಗಿ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಸೇಮ್ ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಇನ್ನೂ ಇದಕ್ಕೆ ಹುಕ್ಸ್ ಕೂಡ ಮಾಡಿಲ್ಲ, ಅದೇ ಹಾಗೆ ಸ್ಟಿಚ್ ಮಾಡಿಟ್ಟಿದ್ದೀನಿ. ಇದು ಡಿಸೈನ್ ಕೂಡ ಸ್ಲೀವ್ಗೆ ಈ ರೀತಿಯಾಗಿ ಬಾರ್ಡರ್ ಕೂಡ ಬಂದಿತ್ತು. ಈ ರೀತಿಯಾಗಿ ಶಾರ್ಟ್ ಸ್ಲೀವ್ನ ಇಟ್ಟು ಈ ರೀತಿಯಾಗಿ ನಾನು ಸ್ಟಿಚ್ನ ಮಾಡಿದ್ದೀನಿ. ಹಾಗೆ ಬ್ಯಾಕ್ ಪಾರ್ಟಲ್ಲಿ ಕೂಡ ಪೈಪಿಂಗ್ನ ಮಾಡಿಬಿಟ್ಟು ಈ ರೀತಿಯಾಗಿ ಸಿಂಪಲ್ ಲಟ್ಕನ್ ಡಿಸೈನು ಮತ್ತು ಈ ರೀತಿಯಾಗಿ ರೌಂಡ್ ನೆಕ್ ಇಟ್ಬಿಟ್ಟು ಸೊ ಗೋಲ್ಡನ್ ಕಲರ ಇದು ಬ್ಲೌಸ್ಗೆ ಮ್ಯಾಚ್ ಹಾಕದ ಅಂತ ಹೇಳಿ ಈ ರೀತಿಯಾಗಿ ಪೈಪಿಂಗ್ ಕೊಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಯಾಕಂತಂದ್ರೆ ಡಿಸೈನ್ ಬೇಡ ಅಂತ ಹೇಳಿದರು, ಥ್ರೆಡ್ ಪೈಪಿಂಗ್ ಅಷ್ಟೇ ಕೊಡಿ ಅಂತ ಹೇಳಿದರು. ಹೀಗಾಗಿ ಈ ರೀತಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಪೈಪಿಂಗ್ ಕೂಡ ಏನೋ ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯಾಗಿ ಕಾಣಿಸುತ್ತೆ. ಬಟ್ ನಾನು ನೋಡ್ತಾ ಇರ್ಬೋದು ಇದು ಫ್ರಂಟ್ ಶೇಪಲ್ಲಿ ಕೂಡ ಪೈಪಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಸೊ ಇದೊಂದು ಬ್ಲೌಸು. ಇನ್ನೊಂದು ಬ್ಲೌಸು ಇದು ಸಿಂಪಲ್ ಆಗಿ ನಾನು ವರ್ಕ್ ಮಾಡಿರ್ತಕ್ಕಂತಹ ಬ್ಲೌಸ್. ನಾನೇ ಫಸ್ಟ್ ಟೈಮ್ ವರ್ಕ್ ಮಾಡಿರೋದು, ಏನು ಪ್ರಾಕ್ಟೀಸ್ ಎಲ್ಲ ಏನಿಲ್ಲ. ಡ್ರಾ ಮಾಡಿಬಿಟ್ಟು ನಾನು ಇದು ಜಿಗ್ಜಾಗ್ ಮಷಿನ್ ಮೇಲೆ ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡಿಬಿಟ್ಟು stitching ಮಾಡಿರ್ತಕ್ಕಂಥ ಇದು ಬ್ಲೌಸು. ಈ ರೀತಿಯಾಗಿ ನಾನು ಫಸ್ಟ್ ಟೈಮ್ ನೋಡಿರಿ, ಅಷ್ಟೊಂದು ನೀಟಾಗಿ ಬಂದಿಲ್ಲ. ನಾನು ಯಾವ ರೀತಿಯಾಗಿ ಡಿಸೈನ್ ಬರ್ಬೋದು ಅಂತ ಹೇಳಿ ನನ್ನದೇ ಬ್ಲೌಸ್ ನೋಡ್ರಿ, ಇದು ವರ್ಕ್ ಮಾಡಿ stitching ಮಾಡಿರ್ತಕ್ಕಂಥದ್ದು. ಸ್ಲೀವ್ ಕೂಡ ಈ ರೀತಿಯಾಗಿ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ನೋಡಿರಿ, ಯಾವುದೇ ಒಂದು ಪ್ರಾಕ್ಟೀಸ್ ಇಲ್ಲ ಏನಿಲ್ಲ.
ಫಸ್ಟ್ ಟೈಮ್ ನೋಡಿರಿ, ಫ್ರಂಟ್ ಸೈಡ ಇಷ್ಟೇ ನಾನು ವರ್ಕ್ ಮಾಡಿರೋದು. ಫಸ್ಟ್ ಟೈಮ್ ನಾನು ಇದು ಬ್ಲೌಸ್ನ ನಾನು ವರ್ಕ್ ಮಾಡಿರೋದು. ಇನ್ನು ಮಷಿನ್ನ ತೊಗೊಂಡು ಬರಬೇಕು ಅನ್ನೋ ಪ್ಲ್ಯಾನಿಂಗ್ ಒಳಗೆ ನೋಡಬೇಕು, ಇದು ಮಷಿನ್ ಒಳಗೆ ಕನ್ವರ್ಟ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಕೊರಳಿನ ಶೇಪ್ ಕೂಡ ಅಷ್ಟೇ ನೀಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ನೀವು. ವೇರ್ ಮಾಡಿದ ನಂತರನೂ ಕೂಡ ಅಷ್ಟೇ ನೀಟಾಗಿ ಈ ರೀತಿಯಾಗಿ ಡಿಸೈನ್ನ ಡ್ರಾ ಮಾಡಿಬಿಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ತಕ್ಕ ಮಟ್ಟಿಗೆ ನೀಟಾಗಿ ಬಂದಿದೆ. ಬಟ್ ಫಸ್ಟ್ ಟೈಮ್ ಅನ್ನೋದ್ರಿಂದ ನಾನು ಮೊದಲಿಗೆ ತುಂಬಾ ನೀಟಾಗಿ ಬಂದಿತ್ತು. ಆಮೇಲೆ ಸೊ ಎರಡು ಸ್ಲೀವು ಮತ್ತು ಕೊರಳಿನ ಶೇಪ್ ಕೂಡ ತುಂಬಾ ನೀಟಾಗಿ ವರ್ಕ್ ಕೂಡ ಬಂದಿತ್ತಿದು. ಇದಾದ ನಂತರ ಇದು ಬ್ಲೌಸ್ ನೋಡ್ರಿ, ಇದು ಕೂಡ ಇನ್ನು ನಾನು ಉಗ್ಸೋದು ಏನು ಮಾಡಿಲ್ಲ. ಇದು ಕಟೋರಿ ಬ್ಲೌಸ್. ಹಾಗೆ ಈ ರೀತಿಯಾಗಿ ನಾನು ಸಿಂಪಲ್ ಯಾವುದು ಡಿಸೈನ್ ಬ್ಯಾಡ್ ಅಂತ ಹೇಳಿದರು, ಈ ರೀತಿಯಾಗಿ ಫುಲ್ ಸ್ಲೀವ್ ಇಟ್ಟ ಈ ರೀತಿಯಾಗಿ ನಾನು ಸ್ಟಿಚ್ನ ಮಾಡಿದ್ದೀನಿ. ಬ್ಯಾಕ್ ಸೈಡಲ್ಲಿ ಕೂಡ ಯಾವುದೇ ರೀತಿಯಾಗಿ ಡಿಸೈನ್ ಬ್ಯಾಡ್ ಅಂತ ಹೇಳಿದರು. ಈ ರೀತಿಯಾಗಿ ನಾನು ಸಿಂಪಲ್ ಲಟ್ಕನ್ನ ಮಾಡಿಬಿಟ್ಟು ಈ ಬ್ಲೌಸ್ನ ನಾನು ಇನ್ನೂ ಐರನ್ ಕೂಡ ಮಾಡಿಲ್ಲ, ಇದನ್ನ ಜಸ್ಟ್ ನಿನ್ನೆನೇ stitching ಮಾಡಿಟ್ಟಿದ್ದೆ ಈ ಬ್ಲೌಸ್ನ. ಸೊ ಈ ರೀತಿಯಾಗಿ ಸ್ಟೋನ್ ಲೇಸ್ನ ಯೂಸ್ ಮಾಡಿಬಿಟ್ಟು ಈ ಸ್ಲೀವ್ನ ನಾನು ಸ್ಟಿಚ್ನ ಮಾಡಿದ್ದೀನಿ. ಇದು ಒಂದು ಬ್ಲೌಸು ಸಿಂಪಲ್ ಡಿಸೈನ್ ಬ್ಲೌಸ್ನ ಇದನ್ನು ನಾನೇ stitching ನ ಮಾಡಿಕೊಟ್ಟಿದ್ನಿ. ಇವಾಗ ಒಂದು 15 ದಿನದ ಹಿಂದ್ಗಡೆನೆ ಸ್ಟಿಚ್ ಮಾಡಿಕೊಟ್ಟಿದ್ನಿ. ಇದು ಕರೆಕ್ಟಾಗಿ ಫಿಟ್ಟಿಂಗ್ ಕರೆಕ್ಟಾಗಿದೆ ಅಂಥೇಳಿ ಇದನ್ನ ಇವಾಗ ಅಳತೆಗೆ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾನು ಡಿಸೈನ್ನ ಮಾಡಿಬಿಟ್ಟು ಇದಕ್ಕೆ ನಾನು 400 ರೂಪಾಯಿ 400 ರೂಪಾಯಿ ಇದಕ್ಕೆ ನಾನು ಚಾರ್ಜ್ನ ಮಾಡಿದ್ನಿ. ಈ ರೀತಿಯಾಗಿ ಸಿಂಪಲ್ ಡಿಸೈನ್ನ ಮಾಡಿದ್ದೀನಿ. ಲಟ್ಕನ್ ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬಾ ನೀಟಾಗಿ ಬರ್ತಿತ್ತು ಡಿಸೈನ. ಇದೇ ಒಂದು ಡಿಸೈನ್ ಇಟ್ಬಿಟ್ಟು ಒಂದು 5ರಿಂದ 6 ಬ್ಲೌಸ್ನ ನಾನು stitching ಮಾಡಿಕೊಟ್ಟಿದ್ದೀನಿ. ಸ್ಲೀವ್ ಕೂಡ ಇದು ಫುಲ್ ಸ್ಲೀವ್ ಇಷ್ಟ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇದು ಕರೆಕ್ಟಾಗಿದೆ ಬ್ಲೌಸ್ ಅಂತೇಳಿ ಇದನ್ನೇ ನಮ್ಗೆ ಅಳತೆ ಕೊಟ್ಟಿದ್ದಾರೆ. ಸಿಂಪಲ್ ನೋಡ್ರಿ, ಸಿಂಪಲ್ ಲೇಸ್ನ ಇಟ್ಬಿಟ್ಟು ಈ ರೀತಿಯಾಗಿ ನಾನು ಬ್ಲೌಸನ್ನ ಸ್ಟಿಚ್ ಮಾಡಿದ್ದೀನಿ.
ಈ ಬ್ಲೌಸ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಮದುವೆಗೆ ಬ್ಲೌಸ್ ಅಂತ ಹೇಳಿ stitching ಮಾಡ್ಲಾಕ ಕೊಟ್ಟಿದ್ರು. ಬಟ್ ಇವಾಗ ಆರಿ ವರ್ಕ್ ಮಾಡಿಕೊಡಿ ಅಂತ ಹೇಳಿ ಈ ಬ್ಲೌಸ್ನ ಕೊಟ್ಟಿದ್ರು. ರಿಂಗ್ ಹಾಳಾಗಿತ್ತಲ್ಲ, ಹೀಗಾಗಿ ಫ್ರೇಮ್ ಇಲ್ಲಾಗಿತ್ತು. ಹೀಗಾಗಿ ಅವ್ರಿಗೆ ನಾರ್ಮಲ್ ಡಿಸೈನ್ ಇಟ್ಟ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅವರು ಟ್ರೈ ಮಾಡಿರಿ, ಏನಾದರೂ ಒಂದು ಸ್ವಲ್ಪ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಹೀಗಾಗಿ ನಾನು ನಾರ್ಮಲ್ ಸೂಜಿಯಿಂದನೇ ಈ ರೀತಿಯಾಗಿ ವರ್ಕ್ನ ಮಾಡಿದ್ದೀನಿ. ಪಪ್ ಸ್ಲೀವ್ ಇಟ್ಟಿದ್ದೀನಿ. ಅವರು ಪ್ಲೇನ್ ಆಗಿರಬೇಕು, ಪಪ್ ಸ್ಲೀವ್ ಇಡ್ರಿ, ಬಟ್ ಪ್ಲೇನಾಗಿ ಬರಬೇಕಂತ ಹೇಳಿದರು. ಹೀಗಾಗಿ ಇನ್ನೂ ಐರನ್ ಮಾಡಿಲ್ಲ ಇದನ್ನ. ಈ ರೀತಿಯಾಗಿ ನಾರ್ಮಲ್ ಸೂಜಿನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ನಾನು ಸ್ಲೀವ್ಗೆ ಬಾರ್ಡರ್ ಏನು ಬಂದಿತ್ತಲ್ಲ ಇದನ್ನ ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದೈತಿ. ಮತ್ತು ಯಾವ ರೀತಿಯಾಗಿ ಈ ರೀತಿಯಾಗಿ ವೈಟ್ ಕಲರ್ ಬೀಡ್ಸ್ ಮತ್ತು ಗೋಲ್ಡನ್ ಕಲರ್ ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ಮತ್ತು ಇಲ್ಲಿ ಸ್ಟೋನ್ ಲೇಸ್ನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ಅವ್ರಿಗೆ ಫುಲ್ ಆರಿ ವರ್ಕ್ ನೀವು ಗ್ರ್ಯಾಂಡಾಗಿ ವರ್ಕ್ ಮಾಡಿಕೊಡ್ರಿ ಅಂತ ಹೇಳಿದರು. ಬಟ್ ಇದೇ ಟೈಮ್ ಒಳಗೆ ನನ್ನ ಮಗ ಏನೈತಲ್ಲ ಎಲ್ಲ ಹಾಳು ಮಾಡಿಬಿಟ್ಟಿದ್ದನ್ನ ವರ್ಕ್ ಮಾಡ್ತಕ್ಕಂಥ ಸ್ಟ್ಯಾಂಡ್ ಆಗಿರ್ಬೋದು, ಇನ್ನೂ ಹೊಸ ತರಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ಲೀವ್ ಸಿಂಪಲ್ ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್. ಸ್ಲೀವ್ ಕೂಡ ತುಂಬಾ ಇಷ್ಟ ಆಯ್ತಿದು ಡಿಸೈನ, ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೂ ವರ್ಕ್ ಮಾಡಿದರೆ ಅಂತೂ ತುಂಬ ನೀಟಾಗಿ ಬರ್ತಿತ್ತು. ಬಟ್ ನಾರ್ಮಲ್ ಸೂಜಿಯಿಂದನೇ ಈ ರೀತಿಯಾಗಿ ಕುಂದನ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ನಾನು ಡಿಸೈನ್ನ ಮಾಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಕೂಡ ನೋಡಿರಿ ಸಿಂಪಲ್ ಆಗಿ ನಾನು ಅಂದ್ರೆ ಸಾಡಿ ಒಂದು ಸ್ವಲ್ಪ ಬಾರ್ಡರ್, ಸಾಡಿ ಒಳಗೆ ಬಾರ್ಡರ್ ಏನೈತಲ್ಲ ಹೈಲೈಟ್ ಇತ್ತಂತಂದ್ರೆ ಡಿಸೈನ್ ಅಂತೂ ಚೆನ್ನಾಗಿ ಕಾಣಿಸ್ತೈತಿ. ಈ ಒಳಗೆ ಸಾಡಿ ಒಳಗೆ ಏನೈತಲ್ಲ ಒಂದು ಸ್ವಲ್ಪ ಸಾಡಿ ಕಲರು ಮತ್ತು ಬಾರ್ಡರ್ ಕಲರು ಒಂದೇ ರೀತಿಯಾಗಿರೋದ್ರಿಂದ ಡಿಸೈನ್ ಮಾಡ್ಲಾಕ ಒಂದು ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತು, ಅಂದ್ರೆ ಚೆನ್ನಾಗಿ ಕಾಣಿಸಂಗಿಲ್ಲ. ಹೀಗಾಗಿ ಸಿಂಪಲ್ ಲಟ್ಕನ್ನ ಮಾಡಿದ್ನಿ. ಯಾಕೆಂದ್ರೆ ವರ್ಕ್ ಮಾಡಿದರೆ ಲಟ್ಕನ್ ಡಿಸೈನ್ ಕೂಡ ಮಾಡ್ಬೋದಿತ್ತು. ಇವಾಗ ಮಷಿನ್ ಮೇಲೆನ ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ. ಈ ರೀತಿಯಾಗಿ ನೋಡಿರಿ ಬ್ಯಾಕ್ ಸೈಡ್ ಕೂಡ ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೀನಿ. ತುಂಬ ಇದು ಕೂಡ ನೋಡಿರಿ ನಾರ್ಮಲ್ ಸೂಜಿಯಿಂದನೇ ಈ ರೀತಿಯಾಗಿ ಡಿಸೈನ್ನ ಸಿಂಪಲಾಗಿ ಡಿಸೈನ್ನ ಬಂದುಬಿಟ್ಟು ಒಂದು ಸಣ್ಣದಾಗಿರತಕ್ಕಂಥ ಒಂದು ಸ್ಟೋನ್ನ ಅಟ್ಯಾಚ್ ಮಾಡಿದ್ದೀನಿ. ತುಂಬಾ ನೀಟಾಗಿ ಬಂದಿತ್ತು. ಬಟ್ ಈ ಒಂದು ಲೇಟ್ ಅಂದ್ರೆ ಹತ್ರ ಇದನ್ನ ಬ್ಲೌಸ್ನ stitching ಕಂಪ್ಲೀಟ್ ಆದ ನಂತರ ನಾನು ವರ್ಕ್ ಮಾಡಿರೋದು. ಈ ಒಂದು ಟೋಟಲ್ ಈ ಬ್ಲೌಸ್ಗೆ ಅಂದರೆ ಟೈಮಿಂಗ್ ಜಾಸ್ತಿ ಹಿಡಿಯುತ್ತಲ್ಲ, ಈ ಬ್ಲೌಸ್ಗೆ ನಾನು 750 ರೂಪಾಯಿ ಅಮೌಂಟ ಮಾಡಿದ್ದೀನಿ. ಯಾಕಂತಂದ್ರೆ ವರ್ಕ್ ಮಾಡಿದರೆ ಜಾಸ್ತಿ ಅಮೌಂಟ್ ಮಾಡ್ಬೋದಿತ್ತು, ಬಟ್ ಇದು ತುಂಬಾ ಅಷ್ಟೊಂದು ಟೈಮಿಂಗ್ ಅಂತಂದ್ರೆ ಅದು 1 ಗಂಟೆ ಒಳಗೆ ನಾವು ಆರಾಮಾಗಿ ಇದನ್ನ ಡಿಸೈನ್ನ ಮಾಡ್ಬೋದು. ಹೀಗಾಗಿ ನಾನು 750 ರೂಪಾಯಿ ನಾನು ಅಮೌಂಟನ್ನ ಹೇಳಿದ್ದೀನಿ. ಕಮೆಂಟ್ ಮಾಡಿರಿ ಇದಕ್ಕೆ ಅಮೌಂಟ್ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂಥೇಳಿ. ಯಾಕಂತಂದರೆ ನಾನು ಹೊರಗಡೆ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಈ ರೀತಿಯಾಗಿ ವರ್ಕ್ ಮಾಡಿರ್ತಕ್ಕಂಥ ಬ್ಲೌಸಲ್ಲ, ಹೀಗಾಗಿ ಈ ಬ್ಲೌಸ ಮುಗೀತು ನೋಡಿರಿ. ಇವತ್ತಿನ ಎಲ್ಲ ಬ್ಲೌಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇವಿಷ್ಟು ಎಲ್ಲ ವಿಡಿಯೋ ಮತ್ತು ಎಲ್ಲ ವಿಡಿಯೋಗಳಿಗೆ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗೆಲ್ಲ ಎಲ್ಲ ಬ್ಲೌಸ್ ಡಿಸೈನ್ಸ್ನ ನೋಡಿದ್ರೆಲ್ಲ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋ ಒಳಗೆ ಈ ಒಂದು ಬ್ಲೌಸ್ಗೆ ನಾನು ನಾರ್ಮಲ್ ಸೂಜಿಯಿಂದ ಯಾವ ರೀತಿಯಾಗಿ ವರ್ಕ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಮುಂದಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.